ಇಲ್ಲಿ ನೋಡ್ರಿಪ್ಪ, ಟೈಮು ಮೂರು ಗಂಟೆ ಐವತ್ತೈದು ನಿಮಿಷ ಆಯ್ತು. ನಾವು ಮೆಜೆಸ್ಟಿಕ್ ಬಂದುಬಿಟ್ಟಿವ್ರಿ ಇವಾಗ. ಆದ್ರೆ ನಮ್ಮ ಮೇಡಮ್ ಅವ್ರಿಗೆ ಈಗ ಫೋನ್ ಹಚ್ಚಲ್ಲ, ಅವ್ರು ಫೋನ್ ಹಚ್ಚ್ರಿ ಅಂತ ಹೇಳಿದ್ರೆ ಆದ್ರೆ ಹಚ್ಚಲ್ರಿ, ಪಾಪ ಮನಗಿರ್ತಾರೆ ಈಗ ಅವರು, ಅವ್ರಿಗೇನು ಟೆನ್ಷನ್ ಕೊಡಂಗಿಲ್ಲ ನಾವು. ನಾವೇನು ಮಾಡ್ತೀವಿ, ಸುಮ್ಮನೆ ಹೋಗಿ ಎಲ್ಲಾರು ಒಂದು ಕಡೆ ಕುಂದಿರ್ತೀವಿ ರೀ ಬೆಳಕು ಹರಿಯವರೆಗೂ. ಹಾಂ ನೋಡ್ರಿಮ್ಮ, ನಾವಿಲ್ಲೇ ಎಲ್ಲ ಫ್ರೆಶ್ ಅಪ್ ಆದಿರಿ ಈಗ, ಮುಖ ಎಲ್ಲ ತೊಳ್ಕೊಂಡಿವ್ರಿ. ತೊಳ್ಕೊಂಡು ಸ್ವಲ್ಪ ಕಾಫಿ ಬಂದ್ರೆ ಕುಡಿಬೇಕು ಅಂತ ಅನ್ಕೊಂಡಿರಿ ನಾವು. ಅವು ಎಷ್ಟೋ ತನ ಬಂದ್ರವರು, ನಾವು ಮುಖ ತಕೊಂಬಂದ ತಕ್ಷಣ ಬರಲೇ ಇಲ್ಲ. ಆದ್ರೆ ಹೋಗೋಣ, ಎಲ್ಲ ಬ್ಯಾಗ್ ಈಗೆಲ್ಲ ತೊಗೊಳಕತ್ತಾರ್ರಿ ನಮ್ಮನ್ನ. ಹಾಂ ರೀ, ಮೆಜೆಸ್ಟಿಕ್ ರೀ. ನಡ್ರಿ ನೋಡಪ್ಪ, ಕೆಳಗೆ ಏನ್ರದವನ. ನಡ್ರಿ ಬಾಬಾ.
ಆ
ಗೊತ್ತಿಲ್ಲ ಅಂದ್ರ ಇದಾಗೈತಲ್ಲ, ಟೈಮ್ ಆಗೈತಲ್ಲ, ಅದಕ್ಕೆ ಜಾಸ್ತಿ ಗದ್ದಲಿನಲ್ಲ.
ಹ್ಮ್ ಹೌದ್ ಚಚ.
ಇಲ್ಲತ್ತ ನಾ ಬೆಂಗಳೂರು ಸ್ಟೇಷನ್ ಅಷ್ಟು ಗದ್ದಿರ್ಬೋದು, ಇಷ್ಟು ಗದ್ದಿರ್ಬೋದು ಅನ್ಕೊಂಡಿದ್ದೆ ನಾನು. ಗಿಜಿ ಗಿಜಿ ಅನ್ನಂಗ ನೋಡ್ತಿರ್ತೀವಲ್ಲ ನಾವು ಟಿವಿ ಒಳಗ ಅಷ್ಟ, ಹಂಗಾರೈತನ ಅಂತ ಅನ್ಕೊಂಡಿದ್ದೆ.
ಹ್ಮ್
ಆದ್ರೆ ಹಂಗಿಲ್ಲ, ಸ್ವಲ್ಪ ರಶ್ ಕಡಿಮೆ ಐತಲ್ಲ,
ಐತೈತಿ.
ಐತಿ ಕಡಿಮೆ ಅಂದ್ರೂ.
ಹ್ಮ್ ಹೌದ.
ಹ್ಮ್
ನಿದ್ದಿ ಕರೆಕ್ಟ್ ಆತ್ರ?
ಮಾಡಿದ್ನಮ್ಮ, ಸ್ವಲ್ಪ ಮಾಡಿದ್ದೆ. ಅದು ನಾವ್ ನೆಲದ ಮ್ಯಾಗ ಮಕ್ಕಂದ್ ಮಕ್ಕಂದ್ ರೂಢಿನ, ಇದು ಹೆಂಗ ಆಕೈತಿ, ಊಟ ಮಾಡಿ ಮಕ್ಕೊಂಡ್ಬಿಟ್ಟಿವಿ. ಆ ಕಡೆ ಡಗ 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 ಡಗ, ಈ ಕಡೆ ಅನ್ನ ಹೋದಂಗ ಆಕೈತಿ, ಈ ಕಡೆ ಅನ್ನ ಹೋದಂಗ ಆಕೈತಿ, ಹಿಂಗ ಹಿಂಗ ಈ ಕಡೆ ಹೋದಾಗ ಹಿಂಗ ಒಂಥರ ಅಳ್ಗ್ಯಾಡ್ದಂಗದ, ಗಡ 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 ಅಂತ ಹೇಳಂದ.
ಹೌದು, ಮತ್ ನಿದ್ದೆ ಆತ್ರಿ.
ಆದ್ರ ಅದ್ರೊಳಗ ಸ್ವಲ್ಪ ಹೊತ್ತು ಮಕ್ಕೊಂಡಿ, ಜೋಳಿಗೆ ಹಾಕಿ ಸುಗ್ದಂಗ ಆಕತಿತ್ತ,
ಹೌದು, ನೋಡಿದ್ರು ನೋಡಿದ್ವಿ ನಾವು. ನಾನು ಅರಿಪ ಹುಷಾರಿದ್ವಿ.
ಮಕ್ಕೊಂಡೇ ಇಲ್ಲ.
ಏ ಮಕ್ಕೊಂಡಿದ್ವಿ ಅಂದ್ರೂನು ಅಲ್ಲಿ ಲೈಟ್ it ಎಲ್ಲ ಹಚ್ಚಿದ್ರಲ್ಲ, ಹುಷಾರಿದ್ವಿ.
ಈಗ ಎಷ್ಟು ಗಂಟೆ? ಏಳು ಗಂಟೆ ಮಟ್ಟ ವೇಟಿಂಗ್ ಮಾಡ್ದೆ, ನಾನು ಆರು ಗಂಟೆ ಮಟ್ಟ ವೇಟಿಂಗ್ ಮಾಡ್ದೆ.
ಇಲ್ಲ ಇಲ್ರಿ, ಈಗ ಹೋಗೋದು.
ಈಗಿನ್ನು ನಾಲ್ಕು ಗಂಟೆ ಟೈಮ್, ಐದು ಆರು, ಇನ್ನೂ ಒಂದು ಎರಡು ತಾಸರ ವೇಟ್ ಮಾಡ್ಬೇಕು ನಾವಿಲ್ಲೇ.
ಕಾಫಿ ಕುಡಿಯಂಬರ್ರಿ,
ಬರ್ರಿ ವಾ, ಕುಡಿಯಂ ಬರ್ರಿ, ಕಾಫಿ ಬಂದ್ ಬಾ, ಕೊಡ್ತಾರಂತ ಮಾಮು.
ಮಾಮು ಕೊಡಿಸ್ತಾನಂತ. ಹ್ಮ್ ತಾನ ಕುಡಿಯತ್ತ ನಾವು ಮೊದಲು.
ಏ ಮೂರು ಐವತ್ತೈದು ಆಗೈತಿ ಈಗ.
ಪಾಪ.
ನೀ ತಗೊಂತೀಯ ಹರ್ಷ ಕಾಫಿ?
ವಲ್ಲೆವಾ.
ಒಲ್ಲೆ ನೀ ತಗೊಂಡೆ?
ನಾ ತಗೊಂಡೇನಿ.
ಎಲ್ಲರೂ ಕಾಫಿ ತಗೊಂಡಿರಿ.
ಟೈಮ್ ಎಷ್ಟಾಗೈತೆ ಮಮ್ಮಿ ಈಗ?
ಟೈಮ್ ನಾಲ್ಕು ಗಂಟೆ ಆತೇನ, ಮೂರ ಐವತ್ತೈದು ಆಗಿತ್ತಾಗಲೇ, ಈಗ ನಾಲ್ಕು ಆಗಿರ್ಬೇಕು.
ನಾಲ್ಕು ಗಂಟೆಗೆ ಬಂದಿವ್ರಿ ಮತ್ತೆ.
ಹೌದು, ಥಂಡಿ ಐತಿ.
ಹಾ, ಇದನ್ನು ಕೊಟ್ಟು ಬಿಡು, ಇದನ್ನು ತಗೊಂಡ್ ಕೊಟ್ಟು ಬಿಡು.
ಇವಾಗ ನೋಡ್ರಿ, ಅಮ್ಮ ಏನಂದ್ರೆ ಇಲ್ಲೇನು ಕುಂದ್ರದಪ್ಪ, ಹೊರಗೆ ಹೋಗೊಂಬರ್ರಿ ಅಂತ ಅನ್ನಕತ್ತಾರೆ. ಅಂದ್ರೆ ಮೆಜೆ ಮೆಜೆಸ್ಟಿಕ್ ಅಂತಲ್ರಿಪ್ಪ, ಮೆಜೆಸ್ಟಿಕ್ ಕೇಳಿದ ಹೆಸರು. ಇವಾಗ ನಾವು ಕಣ್ಣಾರೆ ನೋಡಕ್ ಹೋಗಾಕತ್ತೀವ್ರಿ, ನೋಡಣ ಹೆಂಗೈತಿ. ಅಲ್ಲಿ ನೋಡ್ರಿಪ್ಪ, ನಮ್ಮ ಅಪ್ಪನ ನಮ್ಮ ಅಮ್ಮನ ಬಿದ್ದ ಬಿಡ್ತಿದ್ರಿಪ್ಪ ಅಪ್ಪ, ಅದಕ್ಕೆ ಬರಂಗಿಲ್ಲ ನಾವ್ ಅಲ್ಲಿ.
ಮಮ್ಮಿ, ಇಬ್ರು ಹೆಂಗ ಮಾರಿದ್ರು
ಆ ಹ್ಞೂ ಬಿದ್ದು ಬಿಡ್ತಿದ್ರು ಅದಕ್ಕ. ಮತ್ತೆ ಸುಮ್ಮನೆ ನಮ್ದು ಹೆಂಗಿರತ್ತೆ ಹಂಗೆ ಬರ್ಬೇಕು ನಾವು. ಪಾಪ ಎಂತ ಇದಾತವ ಇವ. ಹ್ಮ್
ಅಮ್ಮ ಬಂದಿರ ನನ್ನ ನಾ ಎಲ್ಲಿ ಇಬ್ರು ಬಿದ್ರೆ ಲಿಫ್ಟ್ನಾಗ
ಮಂದಿ ಎಷ್ಟ್ ಚೆನ್ನಾಗಿ ಬರ್ತಾರಿಪ್ಪ ಅಲ್ಲಿ, ನಮಗೆ ಹೆದರಿಕೆ ಬಂದಂಗ ಆಕೈತ್ರಿ.
ಭಯ ಚಲೋ ಐತ್ ಮಮ್ಮಿ, ನೀವ್ ಹೆದರಾತಿರಿ, ನೀವ್ ಹೆದರಾತಿರಿ.
ಆ ನೋಡಿ ನಾವ್ ಹೆದ್ರಾಕತ್ತೀವಂತ್ರಿ, ಹೆದರಿಕೆ ಬಂದಂಗ ಆತ್ರಿಪ್ಪ.
ನಾ ಎಲ್ಲ ಸೀರೆ ಸುತ್ತಾಕೊತೀವಿ
ಹ್ಞೂ ಮೈವ ಹಂಗ ಹಾಕಂತ ಬಿಡ್ತ ನನ್ಗ.
ಹಾ, ಅವ್ರ ಇದು ಮಾಡಿದ್ರ
ಹ್ಮ್
ಇಲ್ಲೊಂದೈತಿ,
ನಮ್ಮ ಅಪ್ಪ ಅಂಕ್ರಿನ ಊರಿಗೆ ಹೋಗ್ಬಿಟ್ಟನ, ಅದನ್ನ ಮರೆಯಂಗಿಲ್ಲ.
ಇಲ್ಲೊಂದೈತಿ.
ಬೇಡ ಒಬ್ಬರು ಹೋಗನ್ರಿ ನಡ್ಕೊಂತ. ಸಫಿಯಾ ಅಲ್ಲಿ ಐತಂತ ಅವ ತಿಳಿಯೋದು ಇಲ್ಲ ಅಂತ ಬರಿಲ್ಲ ಅಂತ ದಾದಿ
ದಾದಿ ಪಾಪ ಹೆದ್ರಿ.
ಎದ್ರಿದ್ರ ದಾದಿ
ಹಾ
ನಮಗೂ ಇಲ್ಲ, ಈ ನಮಗೆ ಪಾಪ.
ನಿನ್ನೆ ಸಾಯಂಕಾಲ ನಾವು ಹೆದರಿದ್ವಿ.
ಹ್ಞೂ ಹೌದ್ ಬೈ ಬಾ, ಹೆದ್ರಿಕ್ ಬರೈತಿ. ಎಷ್ಟು ದೊಡ್ಡ ಐತೆ ಬಾ ಇದು. ಹ್ಮ್ ಬೆಂಗಳೂರು ದೊಡ್ಡ ಸಿಟಿ ಬಿಡು. ನಮ್ಮ ಅಪ್ಪ ನೋಡಲ್ಲಿ,
ನಗತರ ಬಡಿ
ಅಪ್ಪ ಬಿಡಂಗಿಲ್ಲ ಇನ್ನ. ಹೊಳ್ಳಿ ಇನ್ನ ಬೆಂಗಳೂರು ಬರೋರಿನ್ನ ಅಲ್ಲಿ ಯಪ್ಪ ಅಲ್ಲಿ ಹತ್ಬೇಕಾ, ಹತ್ತಂಗಿಲ್ಲ ನಾನು, ನನ್ನ ಪಾಟುಡಿಗೆ ಎಲ್ಲದ ತೋರಿಸ್ರಿ ಅಂತಾರಲ್ಲ.
ಬರೋವರ್ಗುನು ಆತ ಆತ. ನೆಕ್ಸ್ಟ್ ಟೈಮ್ ಏನ್ರ ಬರೋದಿತ್ತಂದ್ರ ದಾದಿ ಯಾರ್ ಕೈ ಹಿಡ್ಲಾರ್ದ ಬರ್ತಾವಣ.
ಹಾ ಹೌದಾ? ಹ್ಮ್ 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 ಇವಾಗ ನೋಡ್ರಿ ಕೆಳಗಿಳಿದ್ವಿ ನಾವು. ಬರ್ರಿ. ಹ್ಮ್ ಇಲ್ಲಿ ಹೊರಗಡೆ ಬಂದಿವ್ರಿ ನಾವು.
ಫ್ಯಾನ್ ಬಂದ್ ಕರೆ ಅದೇ अच्छा भी लगा मुझे.
ಕುಂದ್ರುವಾಕ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ ಬಾಬಾ ಜಾಗ ನೋಡಕತ್ತಾರ್ರಿ. ಬಾಬಾಗ್ ಜಾಗ ಎಲ್ಲಿ ಸಿಗವಲ್ತೇನ್ರಿ, ಯಾಕಂದ್ರೆ ಇನ್ನೂ ಒಂದ್ ಎರಡು ತಾಸು ವೇಟ್ ಮಾಡ್ಬೇಕಲ್ರಿ ಇಲ್ಲೇ ನಾವು. ಹಂಗಾಗಿ ಅಮ್ಮ ಅಂತ ಇಲ್ಲಿ ಆಲ್ರೆಡಿ ಕುಂತ್ಬಿಟ್ಟಾರ ಈಗ. ನಾವು ಒಂದ್ ಸ್ವಲ್ಪ ಹೊತ್ತು ಅಲ್ಲಿ ಎಲ್ಲಾರ ಕುಂದ್ರಬೇಕ್ರಿ ಈಗ.
ಚಾಚಿ, ಎಷ್ಟ್ ಗಂಟೆ ಮಟ್ಟ ಕುಂದ್ರೋದು?
ಒಂದ್ ಎರಡು ತಾಸು
ಎರಡ್ ತಾಸ ಇಲ್ಲಿ?
कहता है
ಪಾಪ ಎಲ್ಲಾರು ಟಿಕೆಟ್ ಸಂಬಂಧ ವೇಟ್ ಮಾಡಕ್ ಕುಂತಾರ ಇಲ್ಲಿ.
ಎರಡು ತಾಸು.
ಅವ ಮುಕ್ಕೊಂತಾನಂತ್ರಿ.
ಒಂದ್ ಎರಡ್ ಕಪ್ ನಿದ್ದೆ ಮಾಡೋಣ.
ಚಾ ಕುಡ್ದಿಲ್ಲ ಇಲ್ಲಿ?
ಕಾಫಿ ಕುಡ್ದ ಕಾಫಿ.
ನಾಷ್ಟ ಅಷ್ಟ್ ಜಲ್ದಿ ಏನ್ ಮಾಡ್ತೀರಿ ಬಾಬಾ?
ನಮ್ ಬಾಬಾನು ಆಶಿಪ್ ನಿಂತಾರ್ರಿ ಇಲ್ಲಿ.
ಏ ಹ್ಮ್ ಹ್ಮ್ ಆಯ್ತೇನ್ರಿ?
ಆಮೇಲೆ ತಳಗ ಅಂಡರ್ಗ್ರೌಂಡ್ ಐತವ ರಸ್ತೆ ಹೋಗಾಕ ಕಡೆ ಮ್ಯಾಗ ರೋಡ್ ದಾಟಿ ಹೋಗ್ಬೇಕಂತ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
कहाँ अंडरग्राउंड है?
ಒಳ್ಳೆ ಲಿಸ್ನರ್ ರೀ ನಮ್ ಚಾಚಿ. ಎಲ್ಲ ಮತ್ ಹ್ಞೂ ಅಂತ ಕೇಳ್ತಿರ್ತಾಳ್ರಿ. ಹ್ಞೂ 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 ಅನ್ಕೊಂತ.
ಹ್ಮ್ ಮತ್ತೆ ಹೇಳ್ಬೇಕಲ್ವಾ ಫಸ್ಟ್ನೇ ಸಲ ಮತ್ತೆ ಬಿಟ್ಟು ಹೋದ್ರೆ ಮಾಡ್ಬೇಕು.
ನಿಂದೆ ನಿಂದೆ ನಿನ್ ಮಗಳು ಕೇಳ್ತಾ, ನಮ್ಮವ್ವ ಏನೇನ್ ಕೇಳತಾ ಅಂತಂದ್.
ಯಾಕೆ ಅಲ್ಲಿನ ಬಿಟ್ಟು
ಒಜ್ಜಿನ.
ಅರಿ ಬಲ್ ನಾಷ್ಟ ಮಾಡೋಣ.
ನಡಿ ಹೋಗೋಣ.
ಕ್ಯಾಶರ್ ನಿಂತಾಳೆ, ಕ್ಯಾಶರ್.
ಕ್ಯಾಶರ್ ಹಾಕಿನ ಮತ್ತ ಇಲ್ಲ ಅಂತ.
ಏನಾರ ತಿನ್ನೋದಿತ್ತಂದ್ರ ಅಕ್ಕಿ ಕೊಡ್ಬೇಕು.
ಹೌದು.
ತಿನ್ನೋದು ಯಾರಿಗಾರ ಮನಸ್ಸು ಏನ್ರ ಐತಂತಂದ್ರ ಅರ್ಶಿ ಕೊಡ್ಬೇಕು. ಬಾಯಾಗ ತಟ್ಟಕ್ ತಟ್ಟಕ ಪುರ್ಸತ್ತಿಲ್ಲ ನಲ್ಲ ಟ್ರೈನ್ ಒಳಗ.
ಹೌದು ಚಾಚಿ. ಏ ಹಂಗಿಲ್ಲ, ಚಾಗಿ ಕುಡ್ಸಿಲ್ಲ ಪಾಪ ನಮಗ, ಚಿಪ್ಸ್ ಕೊಡ್ಸಿಲ್ಲ.
ಹೌದನ?
ಬಂದ್ ಕೂಡಲೇನ ಒಂದ್ ನೂರು ರೂಪಾಯಿ ಬೊನ್ಗಿ ಮಾಡ್ಸಿದ್ವಿ ನಾವು.
ಚಲೋ ಆತ್ ಬಿಡು.
ಮಾಡಿಸ್ ಪಾಪ ಎಲ್ಲ ಕೊಡ್ಸ್ ಚಾಚಿ ಹುಡುಗಿ.
ಜಮ ಇಟ್ಕೊಂಡಿದ್ಲ?
ಚಲೋ ಆತಿ ಖರ್ಚು ಮಾಡಾಕ.
ಹೌದ್ ಮತ್ತೆ ಎದಕ್ ಬಂದೀವಿ ನಾವು?
ಹ್ಮ್ ಅಯ್ಯ ಚಲೋ ಮತ್ತೆ ಹಿಂಗ ಇದು ಮಾಡ್ಬೇಕು, ಮಕ್ಳ ಕಡೆ ಹಿಂಗ ಇರ್ಬೇಕು ಹೌದಿಲ್ಲ? ಈಗ ಕೊಟ್ಟಿದ್ದಿಲ್ಲ ತಿಂದ ಆಯ್ ಮಾಡ್ಬಿಟ್ಟಿದ್ರ ಚಲೋ ಅನ್ಸಂಗಿಲ್ಲ.
ಹ್ಮ್ ಹೌದು.
ಈಗ ಹೆಂಗ ಏನ್ ಇಂತಲ್ಲೆಲ್ಲಾರು ಹೋಗೋ ಮುಂದ ಮಾಡೋ ಮುಂದ ಒಂಥರ ಎಂಜಾಯ್ಮೆಂಟ್ ಅನ್ನಂಗ ಅನ್ಸೈತದ.
ಅದಕ್ಕ ಅವಾಗ ಅವಾಗ ಕೊಡ್ತೀರ್ರಿ ನೀವು.
ಹ್ಞೂ ಕೊಡಣ.
ಅವಾಗ ನಾವ್ ಎಂಜಾಯ್ಮೆಂಟ್ ಮಾಡ್ತಿರ್ತೀವಿ.
ಅಮ್ಮ ಮೇಡಮ್ ಅವ್ರ ಫೋನ್ ಹಚ್ಚಾರಮ್ಮ, ಇಷ್ಟು ಗಂಟೆಗೆ ಟ್ರೈನ್ ಬರತ್ತೆ ಅಂತ ಅನ್ನೋದ್ರ ಒಂದ್ ಇಷ್ಟು ಗಂಟೆಗೆ ಫೋನ್ ಹಚ್ಚಾರಮ್ಮ ಅವ್ರ ಪಾಪ. ನಾವಿಲ್ಲಿ ಕುಂತೀವ್ರಿ ಮೇಡಮ್ ಅಂದಿ ಬೇಕಾದ್ಬಿಟ್ಟಾರಿ ಅವ್ರು. ಏನ್ರಿ ನೀವು ಮಂದಿ ಮಾಡ್ದ ಮಾಡಾಕತ್ತೀರಿ, ಬರ್ರಿ ಬರ್ರಿ ನೀವು ಬರ್ರಿ ನೀವು ಅಂತಂದ್ರಿ. ಹಾ ಬರ್ರಿ ನಾನು ಎತ್ ಎದ್ದೀನಿ ನಾನು ಬರ್ರಿ ನೀವು ಅಂತ ಅನ್ನಕತ್ತಾರಿ. ಹೋಗ್ಬಿಡಮ್ ಬರ್ರಿ. ಹಾಂ ರೀ ಹ್ಞೂ ಹೋಗಂ ಬರ್ರಿ. ಹಾಂ ಕರ್ರಿ ಬಾಬಾಗ್ರಿ. ಹ್ಞೂ
ಚಲ್ ಬಾ, ಏ ಜಲ್ದಿ ಜಾ ಮಷೀನ್ ಕಟ್.
ಏನ್ ಗಾಡಿ ಹಿಡ್ಯಾಕ್ ಹೊಂಟ್ರೆ?
ಗಾಡಿ ಮಾಡ್ರಂತಿ ಬಾಬಾ, ಹೋಗಂ ಬರ್ರಿ.
ಹ್ಞೂ ನಡ್ ನಡ್ರಿ, ಗಾಡಿ ಮಾಡ್ಯಾರಂತ್ರಿ ಬಾಬಾ, ಹೋಗ್ಬೇಕ್ರಿ ನಾವು.
ಏನ್ರಿ ಅದ ಕರಿಯಾಕತ್ರಿ?
ಚಾಚಿ ಎಲ್ಲ ಹೊಂಟ್ರಿ?
ಹಾಂ ಹ್ಞೂ ಬಂದಾಗೈತೆ ಅದು.
ಏ ಚಲೋ ಐತ್ರಿ.
ಹೌದಾ? ಹ್ಞೂ ಇಲ್ಲಿ ಟ್ಯಾಕ್ಸಿ ಮಾಡ್ಯಾರ ನೋಡ್ರಿ ನಮ್ಮ ಬಾಬಾ ರೀ. ನಮಗ ಒಂದು ಗಾಡಿ ಫುಲ್ ಆತ್ರಿ ಇದೀಗ. ಅಲ್ಲಿ ಬಾಬಾ ಮುನ್ನ ಕುಂತಾರ, ಇಲ್ಲಿ ಆರೀಫಾ, ನಮ್ಮ ಸೋಫಿಯಾ, ಆಮೇಲೆ ಕಡೆ ಅಮ್ಮ ಅರ್ಷಿಯಾ, ಇಲ್ಲಿ ನಮ್ಮ ಆಸಿಫ, ನಮ್ಮ ಅಪ್ಪ, ನಮ್ಮ ಮನಿಯವರು, ಇಲ್ಲಿ ನಾನ್ರಿ. ನನ್ನ ತೋರಿಸ್ತಾರೆ, ಇಲ್ಲಿ ನಾನು ಕುಂತೀನಿ ರೀ. ನಮ್ಮ ಮೇಡಮ್ ಅವ್ರು ನಾನು ಅಯ್ಯೋ ನಮ್ಮ ಮೇಡಮ್ ಅವ್ರು ಪಾಪ ದೇವ್ರ ಅಂತಾರ್ರಿ ಬಿಡ್ರಿ ಪಾಪ. ನೋಡ್ರಿ ಫೋನ್ ಹಚ್ಚಂಗ್ ಮಾಡಕತ್ತಾರಪ್ಪ ಅವ್ರು. ಅಲ್ಲಿ ಕುಂದ್ರ ಇದ ಏನ್ರಿ ನೀವು, ಚೀ ಚೀ ಬರ್ರಿಪ್ಪ ನೀವು ಮೊದಲು ಬರ್ರಿ ಬರ್ರಿ ಅಂತ ಹೇಳಿ ಇದು ಮಾಡಕತ್ತಾರ್ರಿ.
ಗದ್ದಲ ನಮ್ಮ ನೆನಪು ಮಾಡ್ಕ್ಯಾರ.
ಹ್ಞೂ ನೆನಪಸ್ ನೆನಪು ಮಾಡ್ಕೊಂಡ್ ಫೋನ್ ಹಚ್ಚಾರ ನೋಡಪ್ಪ. ಹ್ಞೂ ಆ ಕಡೆ ಸೈಡ್ ಇರೋದನ ಮೆಜೆಸ್ಟಿಕ್ ಅಂತ್ರಿ. ನಮ್ಮ ಬಾಬಾ ಹೋಗನ್ರಿ ಅಂತ ಹೇಳಿದಿರಿ ನಾನು ಅಲ್ಲಿ ಮೆಜೆಸ್ಟಿಕ್ ಒಳಗೆ ಹೋಗಿ ಹೋಗನ್ರಿ ಬಾಬಾ ಅಂದಿರಿ. ದೂರ ಆಕತ್ ತಡಿವ ಅಂತಂದ್ರೆ ನೋಡ್ರಿ ಇಲ್ಲೇ ಕಾಣಕತ್ತ ಮೆಜೆಸ್ಟಿಕ್. ಆ ಹ್ಮ್ ಸಫಿಯಾ ಬಿಲ್ಡಿಂಗ್ ನೋಡಿ ಎಷ್ಟು ದೊಡ್ಡ ಐತಿದು ಅಲ್ಲ, ಮಳಿ ಬರಕೈತೆ ಹೊರಗಿಲ್ಲ. ಹ್ಮ್ ಇಲ್ಲೇ ಐತ್ ನೋಡ್ರಿಪ್ಪ. ನಾವು ಬಂದ್ವಿ ಈಗ ಹಾಲಿಗೆ ಬಂದ್ವಿದ್ರಿ. ನಮ್ಮ ಮೇಡಮ್ ಅವ್ರ ಫೋನ್ ಹಚ್ಚಿದ್ರು, ಬಂದೆ ಕೆಳಗಿಳದ್ ಎರಡ ಎರಡು ನಿಮಿಷ ಅಂದ್ರಿ. ನೋಡ್ರಿ ಎಷ್ಟು ದೊಡ್ಡದೈತ್ ನೋಡ್ರಿ ಹಾಲು.
ಅಲ್ಲ ನೀವು ಹೆಂಗ ಅಲ್ಲಿ ಬಸ್ನಲ್ಲಿ ನಿಮಗೆ
ಹ್ಮ್ ಇವಾಗ ಹೋಗನ್ರಿ ಹಾಲ್ನೊಳಗ್ರಿ. ನೋಡ್ರಿಪ್ಪ, ನಾವ್ ಇವಾಗ ಲಿಫ್ಟ್ ಲಿಫ್ಟ್ ಹೊಂಟಿವಿ. ಅದನ್ನ ಥರ್ಡ್ ಫ್ಲೋರ ಹಾ ಬಂದ ಬಿಡ್ತಾ?
ಥರ್ಡ್ ಫ್ಲೋರ್ ಬಂತು ಮಾಮಿ, ಆಗ್ಲೇ ಬಂದೇ ಬಿಡ್ತು, ಬಂದೇ ಬಿಡುತ್ತೆ.
ಹ್ಮ್ ಹ್ಮ್ ನೋಡ್ರಿ, ಇಲ್ಲಿ ಬಂದ ಬಿಡ್ತಂತ್ರಿ ಅದು. ಹಾ ನಡ್ರಿ, ಹ್ಞೂ ನಡ್ರಿ.
मैं चश्मा
ಇಲ್ಲ ಬಾಪ ಆಸಿಪ. ಹ್ಞೂ ಹಾಂ ಹಾಂ
ಬ್ಯಾಗ್ ಕ್ಯಾ ಮಿಲೇಗೆ ತುಮೆ?
ಬರ್ರಿ, ಇಲ್ಲಿ ಬರ್ತಾರೆ, ಇಲ್ಲಿ ಬರ್ತಾರೆ ರೀ ಅವರು, ಇಲ್ಲಿ ಬರ್ತಾರೆ ಈಗ.
ಹೌದಾ?
ಹಾಂ, ಇಲ್ಲಿ ಬರ್ತಾರೆ ಈಗ. ಹಾಂ, ಬಂದ್ರು ನೋಡ್ರಿ ಅವರು ಬಂದ್ರಿ. ಹ್ಞೂ ನಮ್ಮ ರೂಮು ಎಷ್ಟು ದೊಡ್ಡದೈತೆ ನೋಡಪ್ಪ ಹಾಲು. ಹಾಂ ಹ್ಞೂ ನೋಡ್ರಿ, ಈ ಕಡೆ ರೂಮು, ಈ ಕಡೆ ರೂಮು.
ಬರ್ರಮ್ಮ.
ಇದು ಇದು ಥರ್ಡ್ ಫ್ಲೋರ್, ಮತ್ತಿನ್ನು ಸೆಕೆಂಡ್ ಇಲ್ಲ, ಒಂದೇದಿಲ್ಲ, ಮ್ಯಾಲೆ ಎಲ್ಲ ಪೂರ.
ನಡಿ ನಡಿ ಕೂರು ಆರಾಮಾಗಿ.
ಹ್ಞೂ ಹ್ಞೂ
ಚಪ್ಪಲಿ ಎಲ್ಲ ಇಲ್ಲಿ ಒಳಗೆ ಬಿಟ್ಕೊಂಡು. ಎಸಿ ಗಿಸಿ ಎಸಿ ಇದೆ, ಫ್ಯಾನು.
ಅಯ್ಯೋ ನೋಡ್ರಿ ರೂಮ್.
ಇವ್ರನ್ನ ಇಟ್ಕೊಂಡು ಎಲ್ಲರೂ ಬಡಿಬೇಕು ಇವಾಗ.
ಬಡೀರಿ ಬಡೀರಿ,
ಬರ್ರಮ್ಮ,
ಹೊಡೀರಿ ಹೊಡೀರಿ.
ನಿಧಾನ ಆರಾಮ ಕೂರ್ರಿ.
ಬಾಬಾ ಯಾರ್
ಇಲ್ಲೆಲ್ಲ ಬ್ಯಾಗ್ ಹಿಡಿಯಾಕ್ರಿ.
ಅವರಿಗೆ ಹತ್ತು ಬೇಕಾದ್ರೂ ಫೋನ್ ಮಾಡಂತ ಹೇಳಿನಿ, ಅದು ಮಾಡಿಲ್ಲ. ಹಾ, ಮದ್ವೆ ಮನೆ ಅಂದ್ರೆ ಇರತ್ತಲ್ವಾ?
ಇಲ್ಲ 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 ಇಲ್ಲ
ನಾಳೆ ಇವಳ ಮದ್ವೆಗೆ ನಾನು ಹಂಗೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂರಿಸ್ತೀರಾ?
ಇಲ್ಲ ಇಲ್ಲ ಇಲ್ಲ.
ನೋಡ್ರಿ ಪಾಪ ಬೇಸ್ಕೊರಿ ಈಗ ಏಳು ಗಂಟೆಗೆ ಹೋಗನ್ರಿ,
ಹೌದ್ರಿ, ಹೌದು, ಕರೆಕ್ಟ್.
ಮತ್ ನಾನು ಹಂಗೆ ಅನ್ಕೊಂಡು ಏಳು ಗಂಟೆ ಆಗ್ಲಿ ಅಂತೇಳಿ ಹಂಗೆ ಕೂರ್ತೀನಿ ನೋಡಿ ಬಸ್ ಸ್ಟ್ಯಾಂಡಲ್ಲಿ.
ಮಕ್ಕೊಂದಿರ್ತಾರ ಅಂತ ಹೇಳಿದ್ರು ನೋಡ್ರಿ. ನಮ್ಮ ಮೇಡಮ್ ಅವ್ರು ಬೇಕತ್ರಿ ಈಗ. ಇಲ್ಲ ಮೇಡಮ್, ಮಕ್ಕೊಂಡಿರ್ತಾರವಾ, ಬೇಡ ಆರಾಮ್ ಹೋಗನ್ರಿ ಅಂತ ಹೇಳಿದ್ರಿ.
ಮದ್ವೆ ಮನೆ ಅಂದ್ರೆ ಇರೋದೇ ಅಲ್ಲೇನ್ರಿ, ಗಲಾಟೆ ಇದ್ರೇನೆ?
ಇರ್ಲಿ ಮೇಡಮ್, ನಮ್ಮ ನಿಮ್ಗ ರೆಸ್ಟ್ ಮಾಡ್ಬೇಕು ನೀವು ಅನ್ನೋದು ನಮಗ್ರಿ.
ನೀವು ಫ್ಯಾಮಿಲಿ ಅಲ್ವಾ? ಅಂದ್ರೆ ಇವ್ರು ಹೇಳೋದು ನಾಳೆ ನಿಮ್ಮ ಮದ್ವೆಗೆ ಬಂದ್ರೆ ಏಳು ಗಂಟೆಗೆ ಬಂದ್ರು ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ರಿ, ನಮಗೆ ಏಳು ಗಂಟೆಗೆ ಬರ್ರಿ, ಡಿಸ್ಟರ್ಬ್ ಮಾಡ್ಬೇಡ್ರಿ ಅಂತ ನಿಮ್ ದೊಡ್ಡಪ್ಪ.
ಏ ಇಲ್ಲ ರೀ, ಇಲ್ಲ ರೀ ಮೇಡಮ್, ಇಲ್ಲ ರೀ.
ಏ ಹಾಗೇನಿಲ್ರಿಪ್ಪ.
ಮೇಡಮ್, ನಂದು ಹೆಂಗಿತ್ತಂದರೆ ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿ ಟ್ರೈನ್ ಬರೋ ಟ್ರೈನ್ ನೋಡ್ಬೇಕಂತ ಮಾಡಿದ್ದಾರೆ. ನನಗೆ ಬುಕ್ಕಿಂಗ್ ಆಗಲಿಲ್ಲ ಅದು.
ಹ್ಮ್ ಒಳ್ಳೇದಾಯ್ತು ಬಂದು ನೀವು ಸ್ವಲ್ಪ ರೆಸ್ಟ್ ಮಾಡ್ತೀರಿ.
ನಾನು ಅಡ್ಜಸ್ಟ್ಮೆಂಟ್ ಹಂಗೆ ಮಾಡತ್ತಿದ್ದೆ.
ಏಳು ಗಂಟೆಗೆ ಬಂದ್ರೆ ರೆಸ್ಟ್ ಆಗ್ತಿದ್ದಿಲ್ಲ.
ಹಾಂ ಹಾಕಿದ್ದಿಲ್ಲ. ಹಾಂ ರೀ,
ಒಂಬತ್ತು ಗಂಟೆಗೆಲ್ಲ ಮತ್ತೆ ಹತ್ತುವರೆ ತನಕ ರಾಹುಕಾಲ ಐತಿ.
ಹೌದು.
ದೊಡ್ಡ ಹೋದವ್ರಿ ಮೇಡಮ್ಮ ರೂಮ್ ರೂಮ್
ಹಾ.
ಹಾಂ, ರೂಮ್ ರೂಮ್
ದೊಡ್ಡದು ನೋಡ್ರಿ, ಎಷ್ಟು ದೊಡ್ಡದು ರೀ.
ಅಲ್ಲ, ನಾನು ಎರಡು ರೂಮ್ ಮಾಡಿದ್ದೀನಿ ನಿಮಗೆ.
ಏ ಬೇಡ ಬೇಡ ಮೇಡಮ್, ಒಂದೇ ರೂಮ್ ಸಾಕು, ಒಂದೇ ಸಾಕು.
ಬ್ಯಾಡ್ರಿಪ್ಪ, ಒಂದ ಸಾಕ್ರಿ ಮೇಡಮ್ ನಮಗ್ರೆ, ಸಾಕ್ರಿ ಒಂದ.
ಅದ್ರೊಳಗೆ ಬೆಡ್ಶೀಟ್ಸ್ ಎಲ್ಲ ಇದಾವೆ, ಬ್ಲಾಂಕೆಟ್ಸ್ ಎಲ್ಲ ಇದಾವೆ ಕಪಟಲ್ಲಿ.
ಹಾಂ
ಹ್ಮ್ ಅಲ್ಲ ರೀ, ಇದು ಬಹಳ ನಾವು ನನ್ನ ಗಂಡ ಬಯಕತ್ತಿದ್ರು, ಅಮ್ಮನ ಅಲ್ಲಿ ರೋಡಾಗ ಮಲಗಿಸಿದೀರಿ ಅಂತ ಅಂದ್ರೆ.
thank you ರೀ ಪಾ ಮೇಡಮ್ಮ, ಯಾವ ಬೇಕೋ ಫೋನ್ ಹಚ್ಚಿ ನಮಗ್ರಿ. ಬಾಪ ಕುಂದ್ರ ಬರ್ರಿ ಆಪ,
ಕುತ್ಕೊಂಬರ್ರಿ ಬರ್ರಿ.
ಇಲ್ಲ ತೋ ಕುರ್ಚಿ ಅದಾವ ಇಲ್ಲಿ.
ಹಾ,
ಕುರ್ಚಿ ಅದ ನೋಡ್ರಿ ಇಲ್ಲಿ.
ನಾಚಿಕೆ ಪಟ್ಕೋಬೇಡ್ರಿ, ನಿಮ್ಮ ಮಗಳ ಮದುವೆ ಬಂದಿರ
ಹ್ಞೂ ಹ್ಞೂ ಹಂಗಂತ ನೋಡ್ರಿ.
ಮತ್ತೆ ಹಂಗ ಅನ್ಕೊಂಡು ರೋಡಾಗ ಕೂತೀರೇನ್ ನೀವು?
ನೀವು ಕುರ್ಚಿ
ಬಾ ನೀವು ಮಾಡೋ ನೋಡ್ರಿ.
ನಾ ಟ್ಯಾಕ್ಸಿ ಮಾಡತ್ತಿದ್ದ, ಟ್ಯಾಕ್ಸಿ ಬಿಡಕ್ಕೆ ಹೋಗಿದ್ದೆ ಎರಡು ಮೂರು.
ಹಲೋ.
ನಾವೆಲ್ಲ ಬೇಸೋಕ್ ನೋಡ್ರಿ ಈಗ್ರಿ.
ಹಲೋ.
ಅಲ್ಲಿ ಹತ್ತದಿತ್ರಿ ಪಾಪ ಮುಂದೆ.
ಇವಾಗ ನಮ್ಮ ಅಪ್ಪಂದು ನಮ್ಮ ಅಮ್ಮಂದು
ಅಲ್ಲ, ನಿಜವಾಗ್ಲೂ ಇಬ್ರು ಸೊಸೆಂದಿರು ಮಗ ಆ, ನಿಮ್ಗೆ ಆಡ್ಬೇಕಂತ ನಿಲ್ಸಿದ್ರ.
ನಮ್ಮ ಮೇಡಮ್ ಅವ್ರಿಗೆ ಹೇಳಿ. ಏ ಇಲ್ಲ ರೀ ಮೇಡಮ್ಮ, ಲಿಫ್ಟ್ನೊಳಗೆ ಬಿದ್ದು ಇವತ್ತು ತಗೋರಿ ಇವತ್ತ ನಾವು ಯಾಕಂದ್ರ ಅಮ್ಮಾರಿ ಇವತ್ತು
ಹಂಗಲ್ಲ, ಅದು ಏನಾಗುತ್ತೆ, ಬಿದ್ರಂದ್ರೆ ಇದು ನಗ ಪ್ರಶ್ನೆ.
ಗುರ್ತಾಗಂಗಿಲ್ರಿ ಮೇಡಮ್ಮ.
ಅದು ಬಿದ್ದಿದ್ರೆ ಮಾತ್ರ ಸೀದಾ ಹಿಡಿಯಕ್ಕೂ ಆಗಲ್ಲ, ಸೀದಾ ಮೇಲೆ ಹೋಗ್ಬಿಡ್ತೀನಿ,
ಹ್ಞೂ ಹ್ಞೂ
ಹೌದ್ರಿ.
ಎಳ್ಕಂತ ಮೇಲೆ ಹೋಗ್ಬಿಡ್ತೀವಿ.
ಹೌದ್ರಿಪ್ಪ,
ಇವತ್ತೇ ರೀ ಫಸ್ಟ್ ನಾವು ಅದ್ರೊಳಗೆ ಹೋಗಿದ್ದು.
ಹೋಗಿದ್ರಿಪ್ಪ, ನಮಗೆ ಗೊತ್ತೇ ಇಲ್ರಿ.
ಅಮ್ಮನ ಕೈ ನೀವು ಅಮ್ಮನ ಕೈ ಇಟ್ಕೊಂಡು ಹಂಗೆ ಮಾಡ್ಬೇಡ್ರಿ ಯಾವಾಗೇ ಆಗ್ಲಿ. ನೀವು ಒಬ್ರೊಬ್ರೇ ಹತ್ರ ಬೀಳಲ್ಲ ಅಮ್ಮ ಹಂಗೆ.
ಹ್ಮ್
ನೀವು ಒಂದು ಅದು ಹೋಗ್ತಾ ಇರತ್ ನೋಡ್ರಿ ಹಿಂಗ್ ಕಪ್ಪುದು ಸೈಡಲ್ಲೇ, ಅದನ್ನ ಇಟ್ಕೋಬೇಕು.
ಹ್ಮ್ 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 ನಾ ಈಕಿ ಕೈ ಹಿಡ್ಕೊಂಡ್ ಇಬ್ರು ಕೂಡಿ ಹತ್ತಾಕತ್ತೇವ್ರಿ.
ಆಹಾ, ಮೆಟ್ಲ ಹತ್ತದಂಗ್ ಮೆಟ್ಲ ಹತ್ತಂಗ್ ಹೋದ್ರೆ ಮತ್ತೆ ಇವರೆಲ್ಲ ಬಹಳ ಹುಷಾರು, ನೀವಿಬ್ರು ಹತ್ತಕ್ಕಿಂದವ್ರನ್ನೇ ಜೋಡಿ.
ಹೋದ್ ಕೂಡಿ ಹಂಗ ಎಂದ್ಕ ನಾವ್ ಅದ ಇದು ಮಾಡಿದ್ವಿ.
उसमें पंद्रह तो मांगे बचे तो.
ಅದು ಒಬ್ರೇ ಹತ್ಬೇಕು, ಬೀಳಲ್ಲ ಹಂಗೆ. ಆ ಕಪ್ಪುದ್ ಇಟ್ಕೊಂಡ್ಬಿಟ್ರೆ ಅದು.
ನಮ್ಮ ಮೇಡಮ್ ಅವ್ರು ಹೋದ್ರಿ. ಏನ ಮಕ್ಳಕತ್ರಿ? ಆ ಟೈಮ್ ಐದುವರೆ ಆರು ಗಂಟೆ ಹಾಕಂತ ಈಗ.
ಏಳು ಗಂಟೆ ಆಯ್ತು.
ಹ್ಞೂ
ಇವೇನು ಆಸೆ ಮುರ್ದ.
ಯವ್ವ, ವಿಡಿಯೋ ಸ್ಟಾರ್ಟ್ ಐತಿ. ಹ್ಞೂ ಇಲ್ಲಿ ನೀರಿನ ಬಾಟಲ್ ರೀ, ಕುಡಿಯೋ ನೀರಿನ ಬಾಟಲ್ ಬಂತು, ಬಾಕ್ಸ್. ಹ್ಞೂ ನೋಡ್ರಿ ಇಲ್ಲಿ ಬಿಸ್ಲೇರಿ ಬಾಟ್ಲಿ.
ಬಿಸ್ಲೇರಿ.
ಹ್ಞೂ ಈಗೇನು ಬೇಡಮ್ಮ.
ನನ್ನ ಕಡೆಯಿಂದ ಗಿಫ್ಟ್.
ಮತ್ತು ನೀವು ಪೈಗಡ ನೀರು.
ತಂದೆ ಬಾಬಾ.
ಸೋಫಿಯಾ, ಏನಮ್ಮ ಇವು?
ಹ್ಮ್ ಕಲೆಕ್ಷನ್ ನೋಡಿ ಸಸಿ ನಾನು.
ಹೌದಾ?
ಮದ್ವೆ ಕಲೆಕ್ಷನ್.
ಹ್ಞೂ ಮದ್ವಿಗೆ.
ಇದು ಮೊನ್ನೆ ಸಿದ್ದಪ್ಪದ ಜಾತ್ರೆಗೆ ತಗೊಂಡಿತ್ತು.
ಹ್ಞೂ ಇದು ನಾನು ಒಂದು ತೊಗೊಂಬಂದಿಲ್ಲ, ಆಪನ್ ತೊಗೊಂಡ್ಲ, ನಾನು ತೊಗೊಂಡೆ.
ಇದು ಏನು ವರಮಹಾಲಕ್ಷ್ಮಿ ಗುಡಿ ಒಳಗೆ ಅಲ್ಲಿ ತಗೊಂಡಿದ್ದೆ.
ಹಾಂ, ಕೊಲ್ಲಾಪುರ ಒಳಗೆ.
ಇದು ಮೀಶೋ ಒಳಗೆ ತರಿಸಿದ್ದು.
ಹ್ಞೂ
ಇದು ಅಜ್ಮೀರ್ ಒಳಗೆ ತಂದಿದ್ದು.
ಅದಾಗ ಹೊಸದು ಬೆಲ್ಲ ಮಾಡ್ಕೊಳತ್ತೀವಿ ಮತ್ತೆ ಮಾಡ್ಸೋದು.
ಹ್ಞೂ
ಎಲ್ಲ ಕಡೆನೂ ಒಂದೊಂದು ಕಲೆಕ್ಷನ್ ಜಾಸ್ತಿ.
ಹ್ಞೂ ಚಂದಾಗಿದಾವ ಬಿಡುವ, ಮಸ್ತ್ ಅದ. ಹ್ಞೂ ನೋಡ್ರಿಪ್ಪ ನಮ್ಮ ಸೋಫಿಯಾನ ಜ್ಯುವೆಲರಿ ಕಲೆಕ್ಷನ್. ನಮ್ಮ ಮೇಡಮ್ ಅವ್ರು ಫೋನ್ ಹಚ್ಚಕತ್ತಾರ, ನಿವೇದಿತಾ ಮೇಡಮ್ ಅವರು. ತಡ್ರಿ ಒಂದು ನಿಮಿಷ ತೆಗೆದಿಟ್ಕೊಳಕತ್ತೀವ.
ಇಲ್ಲಿ
ಚಂದ ಆತು, ದೃಷ್ಟಿ ಆಕೈತೆ ಅಂದೆ.
ಈ ನಿಚ್ಚರಕ್ಕೆ
ಹಾಂ
ಇದು ಮಮ್ಮಿದು.
ಹೌದನ? ಹಾಂ, ಚಂದ ಐತೆ ನೋಡುವ.
ಇದ್ರಾಗ ನಂದಿನ ಇದು.
ಹಾಂ, ಇಲ್ಲಿ ನೋಡ್ರಿ ನಮ್ಮ ಮೇಡಮ್ ಅವರು ಫ್ರೆಂಡ್ ಬಂದಾರ್ರಿ.
ಇದು ಇಲ್ಲ,
ಎಲ್ಲಿದ್ದಾರೆ? ಬಿಜಾಪುರ್ಲಿಂದ ಬಂದಾರಲ್ರಿ? ಹೊಸಪೇಟೆ, ಹೊಸಪೇಟೆ, ಹ್ಞೂ ಹೊಸಪೇಟೆಯಿಂದ ಬಂದಾರಿ. ನಮಗೆಲ್ಲರಿಗೂ ಪರಿಚಯ ಮಾಡ್ಕೊಡತ್ತಾರ ನಮ್ಮ ಮೇಡಮ್ ಅವ್ರಿ.
ಈ ಪಪ್ಪಕ ರೂಮೆ ಅದಕ್ಕೆ ಪರಿಚಯ ಆಗಲ್ಲ.
ಹಾಂ ರೀ. ಹಾಂ, ಹ್ಞೂ ರೀ.
ಹ್ಞೂ ರೀ.
ಇವ್ರ ಮ ಅಲ್ಲೂ ಎರಡು ಮೊಮ್ಮಕ್ಳು ಇದಾವೆ, ಮಗಳು ಅಳಿಯ ಮೊಮ್ಮಕ್ಳು ಬಂದಾರೆ.
ಹೌದೌದು, ಹ್ಞೂ ರೀ. ಹಾಂ,
ನಿಮ್ ಕನ್ನಡ ಬರಂಗಿಲ್ಲ ರೀ?
ನಾವು ಕನ್ನಡ ರೀ.
ಕನ್ನಡ.
ಇವಳು ಒಂದನೇ
ಕನ್ನಡ ಬರತ್ತ.
ಹಾಂ
ಹ್ಞೂ ರೀ.
ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ನನ್ನ ಜೊತೆ ಓದ್ದೋಳು.
ಹಾಂ
ಆಮೇಲೆ ಅರ್ಜೆಂಟ್ ಇತ್ತು, ಮದುವೆ ಮಾಡ್ಕೊಂಡ್ಬಿಟ್ಲು. ನಮಗೆ ಅರ್ಜೆಂಟ್ ಇದ್ದಿಲ್ಲ, ನಾವು ಮುಂದೆ ಓದಿದ್ವಿ, ಅವಳಿಗೆ ಅರ್ಜೆಂಟ್ ಇತ್ತು, ಮದುವೆ.
ನಿಮ್ಗಿಂತ ರೀ, ನಿಮ್ಗಿಂತ.
ಇವರು ಜಿಂದಾಲಲ್ಲಿ ಇರ್ತಾರೆ.
ಜಿಂದಾಲಲ್ಲಿ ಇರ್ತಾರೆ.
ಹಾಂ
ಹೌದನ್ರಿ,
ಇವ್ರ ಹಸ್ಬೆಂಡೇ ಜಿಂದಾಲಲ್ಲಿ ಜಾಬ್
ಹಾಂ
ಹಾಂ ಹಾಂ ಹಾಂ, ಹೌದನ್ರಿ.
ಮಾಡ್ತಾರೆ, ಇವಳು ಹೊಸಪೇಟೆ.
ನಮ್ಮ ಮೇಡಮ್ ಅವ್ರು ಭಾಳ ಕಾಮಿಡಿ ರೀ. ನಮ್ಗೆ ಎಷ್ಟು ಕೇಳಿದ್ರು ಬೇಜಾರಾಗಂಗಿಲ್ಲ ರೀ ಅಂತ.
ಇಲ್ರಿ, ಇವಳು ಒಂದನೇ ಕ್ಲಾಸಿಂದ.
ಇವಾಗ ಅರ್ಶಿಯ ಕದ ಮುಚ್ಚಲೆ ನಮ್ಮ ಅಲ್ಲ, ಬೇಡಮ್ಮ ಮೇಡಮ್ ಅವ್ರು ಬರ್ತಾರೆ ತಡಿ ಅಂತೇಳಿ ಹಾಕತ್ತೀರಿ ನಾವು.
ಸರಿ, మీరు ರೆಸ್ಟ್ తీసుకోండి.
ತಮ್ಮ ಆಗ್ತಾರೆ.
ಹೌದು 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 ಹ್ಞೂ ರೀ.
ಹ್ಮ್ ನಮ್ಮ ಮೇಡಮ್ ಅವ್ರು ರೆಡಿ ಆದ್ರಿ. ರೆಡಿ ಆದ್ರಿ ಮೇಡಮ್ ನೀವು?
ಹಾ, ರೆಡಿ ನೋಡ್ರಿ. ಬಂದೆ ಬಂದೆ ಸರ್, ಕಾಫಿ ತಗೊಂಬರ್ತಿದ್ದೀನಿ ಲಿಫ್ಟ್.
ಹ್ಮ್ ಇಲ್ಲಿ ರೂಮಿನೊಳಗನ ಕಾಫಿ ಬಂತ್ರಿ ಈಗ.
ದೇವ್ರನ್ಯಾಗ ಅಥವಾ
ಹ್ಮ್ ಕಾಫಿ ಏನ ಚಾನ? ಕಾಫಿ ಹ್ಞೂ ಕೊಡು.
ಚಾ.
ಹ್ಮ್ ಕಾಫಿ ಬಂತ್ರಿ.
ಚೆನ್ನಾಗೈತಮ್ಮ ಕಾಫಿ.
ಸೋಫಿಯಾ ಹೆಂಗೈತಿ ಕಾಫಿ?
ಏ ಮಸ್ತ್ ಐತಿ, ಸೂಪರ್.
ಅಲ್ಲ ಹೆಂಗೈತ್ರಿ ಬಾಬಾ?
ನಿಂಗೆ ಬೇಕಾ ಮತ್ತೆ ಟೀ ಕಾಫಿ?
ನನಗೆ ಟೀ ಮಾಡಿ.
ಟೀ ತಗೊಂಡ್ರಿ? ಅಯ್ಯೋ ಕಾಫಿ ತಗೋಬೇಕಿದ್ರಿ ಬಾಬಾ.
ನೀವು ಎಲೆ ಗಿಲೆ ತುಂಬಾ ಇದಾವೆ.
ಮೇಡಮ್ ಅವರು ನಮ್ಮ ಜೋಡಿನ ಕಾಫಿ ಕುಡಿದ್ರು, ಕುಡಿಯಾಕತ್ತಾರ ಇನ್ನ.
ಹಾ? ನಿನ್ನೆ ನೀವು ಇದ್ದಿದ್ರೆ ಎಲ್ಲರೂ ಸುಣ್ಣ ಸುಣ್ಣ ಅಂತಿದ್ರು. ನಾವು ನಾವು ತಿನ್ನಲ್ಲ, ನಮ್ಗೆ ಎಲ್ಲಿಂದ ಬರುತ್ತೆ ಸುಣ್ಣ?
ಸುಣ್ಣ ಕೇಳಾಕತ್ತಿದ್ರಿ?
ಅಮ್ಮ ಇದ್ದಿದ್ರೆ ಎಲ್ಲರನ್ನ ಕರೆಸ್ತಿದ್ದೆ ಅವ್ರ ಹತ್ರ, ಅಮ್ಮನ ಹತ್ರ ಹೋಗಿ.
ಹೌದು.
ಸುಣ್ಣ ಹೋರಿ ಹೋರಿ ಅಂತಂದ್ರಿ.
ಇಲ್ಲೇ ನೋಡ್ರಿ ಮಮ್ಮಿ ತಯಾರಾದಿ ನಮಗ್ ಬಿಟ್ಟ.
ಹ್ಮ್ ಇವತ್ತು ಅರ್ಶನಮ್ಮ ನೋಡ್ರಿಲ್ಲ ಅಂಟಿಯರ ಜಲ್ದಿನ ರೆಡಿ ಆಗ್ರಿ ಅಂತ ಹೇಳಂದ.
ಹ್ಮ್
ಇವಾಗ ರೆಡಿ ರೆಡಿ ಆಗಿ ಮೊದಲ ನಾಷ್ಟ ಹೋಗನ್ರಿ, ಅಲ್ಲಿ ನಾಷ್ಟ ಮಾಡಿ ಅರ್ಶನಕ್ಕೆ ಹೋಗನ್ರಿ.
ಹ್ಮ್
ಅವ್ನ್ ಸರ ಸಿಂದ ಸರ್ ಸಾವಿಲ್ಲ.
ಮಮ್ಮಿ ರೆಡಿ ಆದಿ?
ಓಮ ರೆಡಿ ಆದ್ ನೋಡ. ಸ್ವಲ್ಪ ಅಪ್ಪ ಉಡಿಸಿದೋಡ ಮಸೀರಿ ಚೆನ್ನಾಗೈತೆ.
ಚಂದಾಗೈತಿ, ಸೂಪರ್ ಆಗೈತಿ,
ಹ್ಮ್ ಚಲೋ ಆಯ್ತು.
ಆ ಹುಡುಗಿ ಕರಿ ಹೋಗ್ಬೆ.
ಚಂದಾಗೈತಿ.
ಚೆನ್ನಾಗಿ ಬ್ಲೌಸ್ ಚಂದ ಹೊಲ್ದಾಮ ಅದಿಲ್ಲ.
ಹಾ ಚಂದಾಗೈತಿ.
ರೆಡಿ ಆದ್ವಿ ನೋಡ್ರಿ ಅರ್ಶನ ಇವತ್ತು ಎಲ್ಲ ಹಳದಿ ಹಳದಿ ಆಗ್ಬಿಟ್ಟಿವಿ ನಾವು ಇವತ್ತು.
ಅದಕ್ಕೆಲ್ಲ ಬಳೇನು. ಹ್ಮ್ ಹ್ಮ್
ಹ್ಮ್ ನಮ್ಮ ಬಾಬಾನ ನಮ್ಮ ಅಪ್ಪನ ರೆಡಿ ಆದ್ರಿ.
ए बाबा
ಫೋಟೋ ಶೂಟ್ ನಡ್ದೈತ್ರಿ, ಫೋಟೋ ಶೂಟ್.
ये क्या बोला नहीं.
ಖಲಾಸ್ ಆಯ್ತು ನಾಷ್ಟ.
ರೆಡಿ ಆದ್ರಾ ಮಮ್ಮಿ?
ರೆಡಿ ಆದ್ರಿ ನೋಡುವ.
ಮತ್ ಲಗೋ ಲಗೋ ನಡ್ರಿ.
ಹೋಗುಣ ನಾಷ್ಟ ಮಾಡೋಕೆ ಈಗ.
ಹೌದಲ್ಲ, ನ್ಯಾಚುರಲ್ ಅಂದಾವು.
ಆಯ್ತು. ಮೇಡಮ್ ಅವ್ರ ಹೊಳ್ಳ ಫೋನ್ ಹಚ್ಚಾಕತ್ತಾರ,
ಏ ನ್ಯಾಚುರಲ್
ಹಾ
ಎಲ್ಲಾರು ನಾಷ್ಟ ಮಾಡಕ್ ಹೋಗ್ಯಾರ, ನೀವ ಬಂದಿಲ್ಲ ಬರ್ರಿ ಅಂತ ಹೇಳಂದ. ಮತ್ತ ಇವಾಗೆಲ್ಲ ರೆಡಿ ಆದ್ರಲ್ಲ, ಅಮ್ಮನ ರೆಡಿ ಆದ್ರಿ, ಎಲ್ಲ ರೆಡಿ ಆದ್ರಿ. ಈಗ ಈಗ ಹೋಗಂತ.
ಹ್ಮ್ ಹೋಗೋ ನೋಡಿ.
ಹ್ಮ್ ಇವಾಗ ನಾಷ್ಟಾಕ್ ಹೋಗನ್ರಿ. ನಾಷ್ಟಾಕ್ರಿ ಈಗ.
ಚಾವಿ ಹಾಕಿ ಬಾ.
ಬಾಬಾ ಚಾವಿ ಹಾಕಿ ಬರ್ರಿ ನೀವು.
ಚಾವಿ ದಾಲೆ.
पाँच नंबर है.
ಇಲ್ಲಿ ನೋಡ್ರಿ ಐದನೇ ಫ್ಲೋರ್ ಬಂದಿರಿ ನಾವು. ಫುಲ್ಲು ನಾಷ್ಟಾದ್ರಿ ಇಲ್ಲಿ. ಮ್ಯಾಲೆ ಬಂದಿರಿ ನಾವೀಗ. ಇದು ಅರ್ಶಿನ ಅದೆಲ್ಲ ಹಚ್ಚದೇನ್ರಿ ಇದೇನೀಗ ಅರ್ಶಿನದ್ದೆಲ್ಲ ರೆಡಿ ಮಾಡಾಕತ್ತಾರ ಅವ್ರೀಗ. ಹ್ಮ್ ಇಲ್ಲಿ ನಾಷ್ಟ ರೀ.
ಒಂದ ಹಾಕ್ರಿ, ಒಂದ ಹಾಕ್.
ಇವು ಒಂದ್ ಹಾಕ್ರಿಪ್ಪ,
ಒಂದ್ ಚಮಚ ಬರ್ಬೇಕು.
ಒಂದ ಸಾಕುವ ನಂಗೆ. ಹಾಕೋ ಸರ್ ನೀವು ಅಪ್ಪ ಬೇಕಾದ ಮತ್ತೆ ಹಾಕ್ಸುವ ನಾನು.
ಪರೋಟ ಈಗ ಹಾಕ್ಲಾ, ಆಮೇಲೆ ಹಾಕ್ಲಾ? ಮೊಸರು ಕೊಡು. ಇಲ್ಲ, ಸಾಂಬಾರು.
ಇದೇನಿದ್ರಿ? ಸ್ವಲ್ಪ ಹಾಕ್ರಿ, ಸ್ವಲ್ಪ ಹಾಕ್ರಿ.
ಅಯ್ಯೋ ನಾಷ್ಟ ರೀ ಇದು, ಬೆಳಗಿನ ನಾಷ್ಟನ ರೀ ಇದು ಇಷ್ಟು. ಹ್ಞೂ ಹಾಂ ರೀ ಮೇಡಮ್ಮ, ಹ್ಞೂ ರೀ, ಹ್ಞೂ ತಿಂತಾವ್ರಿ ನಮ್ಮ ಮೇಡಮ್ ರೀ. ಹಾಂ ರೀ, ನೋಡ್ರಿ ನಾಷ್ಟ ಮಾಡಾಕತ್ತಾರ ಎಲ್ಲರೂ ಇಲ್ಲಿ. ಹಾಂ ಇಲ್ಲಿ ನೋಡ್ರಿ ನಮ್ಮ ಮೇಡಮ್ ಅವರು, ನಮ್ಮ ಸಾರ್ ಎಲ್ಲರಿಗೂ ನಮಗೆ ಪರಿಚಯ ಮಾಡಿಸ್ಕೊಡಾಕತ್ತಾರ ನಮ್ಮ ಮೇಡಮ್ ಅವ್ರಿ. ನಾಗೇಶ್ವರ ಬಾಬಾರು ಅಂತೇಳಂದ, ಅವ್ರ ಅಪ್ಪಾರು ಅಂತೇಳಂದ ಖುಷಿ ಆಯ್ತು ರೀ ನಮಗೂನು.